Hi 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 hi. ಏ ಮ್ಯಾನ್, ಏನ್ ಮಾಡ್ತಾ ಇದ್ಯಾ?
ಕಾಣಿಸ್ತಾ ಇಲ್ವಾ? ಆರಿಸ್ತಾ ಇದೀನಿ.
ಹಾ ಹಾ, ಆರ್ಸ್ಬಿಟ್ಟು ನನ್ಗೊಂದು ಸಿಪ್ ಕೊಡು.
ಹೋಗಯ್ಯೋ, ನಾನೇ ಬಿಟ್ಟು ಕುಡಿತಾ ಇದ್ದೀನಿ, ಇವನು ಬೇರೆ ಬಂದ್ಬಿಟ್ಟ.
ಲೇ, ಜಾಸ್ತಿ ಬಗ್ ನೋಡ್ಬೇಡ, ಒಳಗ್ ಬಿದ್ದು ಸತ್ತೋಗ್ಬಿಟ್ಯಾ. ಏ ಕಾಂಜಿ ಪಿಂಜಿ ಓನರ್, ಒಂದ್ ಪ್ಯಾಕೆಟ್ ಸಿಗರೇಟ್ ಪ್ಲೀಸ್.
ಆ ಸಿಗರೇಟಾ? ಮೊದಲು ಹಳೆ ಬಾಕಿ ಕೊಡು.
ಹಾ,
ಹಳೆ ಬಾಕಿ ಎಂಬತ್ತೊಂಬತ್ತು ರೂಪಾಯಿ ಐವತ್ತು ಪೈಸಾ ಕೊಟ್ರೇನೆ ಮತ್ತೆ ಸಾಲ ಕೊಡೋದು.
ಏನು?
ಬಾಕಿ ಕೊಡು ಒಂದೇ.
ಆ You are insulting me.
Insult ಇಲ್ಲ ಕನ್ಸಲ್ಟ್ ಇಲ್ಲ, ಮೊದಲು ಹಳೆ ಬಾಕಿ ಬಿಸಾಕು.
ನನ್ನ ಹತ್ರನೇ ದುಡ್ಡು ಕೇಳ್ತೀಯಾ?
ಆ ಏನ ಬಾಕಿ ಕೇಳಿದ್ರೆ ಆಕ್ಷನ್ ಮಾಡ್ತಾ ಇದೀಯಾ?
ಆಕ್ಷನ್.
ಐನೂರು ರೂಪಾಯಿ.
ನೋಡೇ ಇಲ್ಲಲ್ಲ, ತಗೋ, ನಿನ್ ಲೆಕ್ಕ ಚುಟ್ಟ ಮಾಡ್ಕೋ, ಮಿಕ್ಕಿದ್ ನೀನೇ ಇಟ್ಕೋ.
ಅಣ್ಣ ಏನ್ ಕೇಳಿದ್ರು ಎಲ್ಲ ಕೊಡೋ. ಐನೂರು ರೂಪಾಯಿ ನಿನ್ನ ಹತ್ರ ಹ್ಯಾಕ್ ಬಂತು?
ನಾನೀಗ ಒಬ್ಬ ಮೆಡಿಕಲ್ ರೆಪ್ರೆಸೆಂಟೇಟಿವ್.
ಈ ಬ್ಯಾಗು?
ಅದು ಒಬ್ಬ ಮೆಡಿಕಲ್ ರಪ್ಪು ಇದನ್ನ ನೋಡ್ಕೋ ಅಂತ ಬಾತ್ರೂಮ್ಗೆ ಅನ್ಲೋಡಿಂಗ್ ಹೋಗಿದ್ದ.
ಹಾ ಹಾ, ಏನಾಯ್ತು?
ಈಚೆ ಬಂದ್ ನೋಡ್ತಾನೆ, ಬ್ಯಾಗೆ ಕಾಣ್ತಾ ಇಲ್ಲ. ನಾನು ಚೂಟು ಪತ್ತಡ್ ಮಾಡ್ಕೊಂಡ್ ಬಂದ್ಬಿಟ್ನಲ್ಲ, ಅಭ್ಯಾಸ ಮಾಡ್ಬಿಟ್ಟೆ.
ಹ್ಮ್, ಚೂಟು ಪತ್ರ ಅಂದ್ರೆ
ಬಡ ಬಂದವರೇ, ಬನ್ನಿ ಬನ್ನಿ ಬನ್ನಿ, ನಿಮಗೆಲ್ಲರಿಗೂ ಇಂದಿನಿಂದ ಫ್ರೀ ಟ್ರೀಟ್ಮೆಂಟ್.
ಸರ್,
ಯಾಕಪ್ಪ, ಏನಪ್ಪ ಆಗ್ಬೇಕಾಗಿತ್ತು?
ನೀವು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡೆ ಸರ್.
ಓ,
ನೀವು ನಮ್ಮ ಮನೆ ದೇವರಿದ್ದಾಗೆ ಸರ್.
ಅದಕ್ಕೋಸ್ಕರ ಹಾಲಿನ ಅಭಿಷೇಕ ಮಾಡಕ್ ಬಂದೇನಪ್ಪ?
ಇಲ್ಲ ಸರ್, ನನಗೆ ಔಷಧಿ ಬೇಕಾಗಿತ್ತು ಸರ್.
ಮೆಡಿಕಲ್ ಶಾಪಿಗೆ ಹೋಗು,
ಅವ್ರು ದುಡ್ಡು ಕೇಳ್ತಾರೆ ಸರ್, ಅವ್ರು ಫೀಸ್ ಕೇಳ್ತಾರೆ ಸರ್.
ಡಾಕ್ಟರ್ ಹತ್ರ ಹೋಗು. ಏಯ್, ಅದಕ್ಕೆ ನನ್ನ ಅಂಗಡಿ ಬೇಕಾಗಿತ್ತು ನಿನ್ನ.
ವೇಟ್, ಅವನು ನನ್ನ ಪೇಷಂಟು.
ಏಯ್, ಕೈಗೆ ತೋರ್ಸ್ ಮಾತಾಡ್ದೆ ನಿನ್ನನ್ನು
ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ.
ಬೇಕಾದ್ರೆ ಕಾಲು ತೋರ್ಸು.
ಡರ್ಟಿ ಪೀಪಲ್, ವಾಟೆ ಕಿಚ್ಚು ವಾಟೆ ಕಿಚ್ಚು. ನೀನೊಂದು ಕೆಲಸ ಮಾಡಪ್ಪ, ಆರು ಗಂಟೆ ಮೇಲೆ ಪಾರ್ಕಿಗೆ ಬಂದ್ಬಿಡು, ನಿನ್ನ ಬಾಡಿನ ಟೋಟಲ್ ಆಗಿ ಚೆಕ್ ಮಾಡಿ ಔಷಧಿ ಕೊಟ್ಟು ಬಿಡ್ತೀನಿ.
ಸಾರಿ ಸರ್, ನನಗೆ ಪಾರ್ಕಿಗೆ ಬರೋಕ್ಕಾಗಲ್ಲ ಸರ್.
ಯಾಕಪ್ಪ? ಆ
ನನಗೆ ಐದು ಗಂಟೆ ಮೇಲೆ ಎರಡು ಕಣ್ಣು ಕಾಣಲ್ಲ ಸರ್.
ಅಯ್ಯಯ್ಯೋ, I am very sorry, I am very sorry. ಬಾಪ ಕೂತ್ಕೊಳ್ಳಪ್ಪ, ಇಲ್ಲೇ ಟ್ರೀಟ್ ಮಾಡ್ತೀನಿ.
ಸಾರಿ ಸರ್, ನನಗೆ ಕುತ್ಕೊಳ್ಳೋಕ್ಕಾಗಲ್ಲ, ನನಗೆ ಪೈಲ್ಸ್ ಇದೆ ಸರ್.
ಯಾಕಪ್ಪ? ಅಯ್ಯ ಚೀತು, ಹೋಗ್ಲಿ ಬಿಡಪ್ಪ, ಕೈಯಾದ್ರೂ ಕೊಡಪ್ಪ, ನಾಡಿ ನೋಡಿ ಹೇಳ್ಬಿಡ್ತೀನಿ.
ಸಾರಿ ಸರ್, ನನಗೆ ಕೈ ಕೊಡೋಕ್ಕಾಗಲ್ಲ, ನೀವೇ ಕೈ ಹಿಡ್ದು ನೋಡಬೇಕು ಸರ್.
ಯಾಕಪ್ಪ?
ಎರಡು ತಿಂಗಳ ಹಿಂದೆ ನನ್ನ ಕೈ ಲಕ್ವಾ ಹೊಡೆದು ಎರಡು ಕೈ ಬಿದ್ದೋಗ್ಬಿಟ್ಟಿದೆ ಸರ್.
ಅಯ್ಯೋ ಛೆ, ನೀನ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ. ಒಂದರ್ಧ ಟೀ ಕುಡಿತೀರಾ?
ಸಾರಿ ಸರ್, ಟೀ ಕಾಫಿ ಕುಡಿಯಲ್ಲ ಸರ್.
ಯಾಕಪ್ಪ, ಅಭ್ಯಾಸ ಇಲ್ವಾ?
ಅಲ್ಲ ಸರ್, ನನಗೆ ಸಕ್ಕರೆ ಕಾಯಿಲೆ ಇದೆ,
ಶುಗರ ಯಾವಾಗಿಂದ?
ಬಿ ಪಿ ಬಂದಾಗಿಂದ ಸರ್.
ಬಿಪಿನ?
ಟಿ ಬಿ ಜೊತೆ ಅದು ಅಂಟ್ಕೊಂಬಂದ್ಬಿಡ್ತು ಸರ್.
ಹ್ಮ್, ಯಾಕೋ ಈ ಜಾಗ ಸರಿ ಇಲ್ಲ, ಬಾಪ ಹೋಗ್ತಾ ಹಂಗೆ ಮಾತಾಡ್ಕೊಂಡು ಹೋಗೋಣ.
ಸಾರಿ ಸರ್, ನನಗೆ ಜಾಸ್ತಿ ನಡೆಯೋಕ್ಕಾಗಲ್ಲ ಸರ್, ನನಗೆ ಕಾಲಲ್ಲಿ ಆಣಿ ಇದೆ
ಯಾಕಪ್ಪ? ಕಾಲಲ್ಲಿ ಆನಿನ? ಅಯ್ಯೋ ದೇವ್ರೆ, ಒಂದೇ ಒಂದು ಬಾಡಿಲಿ ಒಂದು ಕೋಟಿ ರೋಗನ.
ಸರ್. ನೀವೇನೋ ಹೇಳ್ತಾ ಇದ್ದೀರಂತ ಗೊತ್ತಾಗ್ತಾ ಇದೆ, ಆದರೆ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಅಯ್ಯ,
ಸ್ವಲ್ಪ ಈ ಕಿವಿಲಿ ಹೇಳಿ ಸರ್.
ಯಾಕೋ
ಕಾಮಾಲೆ ಬಂದಾಗಿಂದ ಈ ಕಿವಿ ಕೇಳಿಸ್ತಲ್ಲ ಸರ್.
ಅಯ್ಯೋ, I really pity you. ನಿನ್ ಹೆಸರೇನಪ್ಪ?
ಆರೋಗ್ಯ ದಾಸ್.
ಅಯ್ಯೋ ಪಾಪಿ, ನಾನ್ ನಿನ್ಗೆ ಹೇಳಿಲ್ಲಪ್ಪ, ಆ ದೇವ್ರಿಗೆ ಆರೋಗ್ಯ ದಾಸ್ ಅಂತ ಹೆಸರು ಕೊಟ್ಬಿಟ್ಟು ಆರೋಗ್ಯನೇ ಕಿತ್ಕೊಂಡ್ಬಿಟ್ಟಿದ್ದಾನಲ್ಲ.
ಸರ್.
ಹೋಗ್ಲಿ ಬಿಡು. ಈಗ ನನ್ನಿಂದೇನಾಗಬೇಕು?
ಸರ್, ನನ್ನೆಲ್ಲ ಕಾಯಿಲೆ ವಾಸಿಯಾಗುವಂತ ಒಂದೇ ಒಂದು ಔಷಧಿ ಬೇಕಾಗಿತ್ತು ಸರ್.
ಅಯ್ಯೋ ನಿನ್ನಲ್ಲಿ ಏನಿಲ್ಲ.
ಅವ್ನು ನನ್ ಪೇಷಂಟು, ನಾನ್ ವಿಚಾರಿಸ್ಕೋತೀನಿ. ಏನೋ ನಿನಗೆ ಸಾಯಂಕಾಲ ಐದು ಗಂಟೆ ಮೇಲೆ ಕಣ್ಣು ಕಾಣಲ್ಲ, ಆ ಒಂದು ಲೌಡ್ ಸ್ಪೀಕರ್ ಔಟ್, ಎರಡು ಕೈ ಬಿದ್ದೋಗಿದೆ, ಲಂಗ್ಸು ಟಿಬಿ ಬಂದು ಸುಟ್ಟೋಗಿದೆ, ಕೂತ್ಕೊಳ್ಳೋ ಸೀಟು ಸೌದೋಗಿದೆ, ಸಾಲ್ದು ಅಂತ ಕಾಲಲ್ಲಿ ಆಣಿ ಬೇರೆ. ಇಷ್ಟೆಲ್ಲಾ ರೋಗ ಹೋಗೋದಕ್ಕೆ ನಿನಗೆ ಒಂದೇ ಒಂದು ಔಷಧಿ ಬೇಕಾ?
ಹ್ಮ್
ಕೊಡ್ತೀನೋ ಲೇ, ಕೊಡ್ತೀನಿ ಲೇ, ತಗೋ ಒಂದೇ ಒಂದು ಔಷಧಿ.
ರೆಡಿ.
ಹೇಗೆ ದಿವ್ಸಕ್ಕೆ ಮೂರು ಸರಿನಾ ಸರ್?
ಇಲ್ಲ, ಒಂದೇ ಸಲ ಕುಡಿಬೇಕು.
ಒಂದೇ ಸರಿನಾ? Thanks.
ಇದನ್ ಕುಡಿದು ನೆಕ್ಸ್ಟ್ ನಿಮಿಷಕ್ಕೆ ನೀನ್ ಇರೋದಿಲ್ಲಪ್ಪ.
ವೈ?
Because this is ಇಲಿ ಪಾಷಾಣ.
ಇಲಿ ಪಾಷಾಣನ?
ಆ ಅಯ್ಯ ನನ್ನ ಮಗನಲ್ಲೇ, ಬದುಕಿ ಉಳಿಯೋರ್ಗ್ ಮಾತ್ರ ಔಷಧಿ ಕೊಡ್ಬೇಕು. ಇಪ್ಪತ್ ನಿಮಿಷದಲ್ಲಿ ಸಾಯೋ ನಿನಗೆ ಯಾಕೋ ಔಷಧಿ? ಇದನ್ ಹಿಡ್ಕೋ, ತಗೊಳ್ಳೋ, ಹತ್ತು ರೂಪಾಯಿ ಇದೆ, ಬಾಯಲ್ಲಿ ಹಾಕೋ. ಸ್ಟ್ರೈಟ್ ಆಗಿ ಹರಿಶ್ಚಂದ್ರ ಘಾಟ್ ಹೋಗಿ ನೀನೇ ಮಲ್ಕೊಂಬಿಡು. ಬ್ಯಾಂಡ್ ಸೆಟ್ ಖರ್ಚು, ಕಾರ್ಪೊರೇಷನ್ ಖರ್ಚಾದ್ರೂ ಉಳಿಯುತ್ತೆ.
ಹ್ಮ್.
ಇಲ್ಲೇ ಹೋಗ್ಬಿಟ್ನಾ? ಆ ಸ್ವೈ ಡಮಾರ್ ಬಾಡಿ ಶಿಫ್ಟ್ ಹರಿಶ್ಚಂದ್ರ ಘಾಟ್.